ಇನ್ನೊಂದು ಸ್ವಲ್ಪ ಹಾಕಿ ಈ ಕಡೆಗೆ. ಇಲ್ಲಿ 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 ಇನ್ನೊಂದು ಸ್ವಲ್ಪ ಹಾಕು. ನೋಡಿ, ಇಷ್ಟೋ ತನಕ ನನ್ನ ಮಗ ಪಾಪ ಫ್ರೆಂಡ್ಸ ತೋಡು ಮಣ್ಣೆಲ್ಲ ಹಾಕಿದ್ದಲ್ಲ. ನೋಡಿ ಯಾವ ಥರ ಮಳೆ ಆಯಿತು ಯಪ್ಪ. ತಿಂದ್ಬಿಟ್ಟು ಹೇಳ್ತೇನೆ ನಿಮಗೆ. ನೀವು ಮಾಡಿರೋಂಥ ಮಂಡಕ್ಕಿ ಹೇಗಿದೆ? ಚೆನ್ನಾಗಿ ಉಂಟಾ? ಟೇಸ್ಟ್ ಆಗಿದೆಯಾ? ಏನು ಮಾಡ್ತಾಯಿದ್ದೀರಿ? ಏನು ಮಾಡತ್ತೀರಪ್ಪ? ನೋಡಿ, ಇಲ್ಲಿ ಮಳೆ ನೀರು ನಿಲ್ತದೆ ಅಂಥೇಳಿ ಗಾಡಿ ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ಜಲ್ಲಿ ಹಾಕ್ತಾ ಇದ್ದೇನೆ ಮಗ ತಂದು ಫ್ರೆಂಡ್ಸ್. ಇವತ್ತು ಬೆಳಗ್ಗೆಯಿಂದ ಇದನ್ನೇ ಮಾಡ್ತಾ ಇದ್ದೇನೆ. ಸ್ವಲ್ಪ ಈಗ ಮಳೆ ಬಿಟ್ಟಿದೆ. ಅಯ್ಯೋ, ಪಪ್ಪಾಯಿನ ಹಣ್ಣಾಗಿದೆಯಲ್ಲೋ, ಬೀಳ್ತದೆ ಅದು, ಕೊಯ್ಕೊಂಬರ್ಬೇಕು ಧನುಷ. ಇನ್ನೊಂದು ಸ್ವಲ್ಪ ಹಾಕಿ ಈ ಕಡೆಗೆ. ಇಲ್ಲಿ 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 ಇನ್ನೊಂದು ಸ್ವಲ್ಪ ಹಾಕು. ಹಾಂ, ಮಣ್ಣು ತರಬೇಡ ಜಾಸ್ತಿ, ಕಲ್ಲು ಕಲ್ಲು ತೊಗೊಂಬ.
ಅಲ್ಲಿ ಮನೆ ಇರೋದು.
ಹಾಂ, ಹಾಕು. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ಎದ್ದು ನನ್ನ ಮಗ ಕೆಲಸ ಮಾಡ್ತಾಯಿದ್ದೇನೆ. ಸ್ವಲ್ಪ ಮಳೆ ಬಿಟ್ಟಿದೆ, ಇನ್ನು ಇಷ್ಟೋ ತನಕ ಇತ್ತು, ಈಗೂ ಇದೆ. ಹೇಗಿದೆ ಅಂದರೆ ಸಪೂರ ಇದೆ, ಬಿಸಿಲು ಕೂಡ ಬಿದ್ದಿದೆ, ಎರಡೂ ಇದೆ ಅದರಲ್ಲೇ. ನೋಡಿ ಇಲ್ಲಿ ಇಲ್ಲಿ ತೋಡು ಮಾಡಿದ, ಅವರಪ್ಪನ ಕಡೆಯಿಂದ ಬೈಸ್ಕೊಂಡ. ಇಲ್ಲೆಲ್ಲ ಫುಲ್ ನೀರು ನಿಲ್ಲೋ ಥರ ಮಾಡಿದ್ದಾನೆ. ಅದಕ್ಕೆ ಅವ್ರ ಪಪ್ಪ ಬೈದರು. ನೋಡಿ ಇಲ್ಲೆಲ್ಲ ಹೇಗೆ ಮಾಡಿದೆ. ಈಗ ಬಿಸಿಲು ಬಿದ್ದಿರೋದ್ರಿಂದ ಅಷ್ಟೊಂದು ಇದು ಕಾಣಲ್ಲ. ಹಾಗಾಗಿ ನೋಡಿ, ಅಲ್ಲಿ ನಮ್ಮದು ಮನೆ ಕಟ್ಟುವಾಗ ಸ್ವಲ್ಪ ಜಲ್ಲಿ ಇತ್ತು, ಅದನ್ನೇ ಜಲ್ಲಿ ತರ್ತಾಯಿದ್ದೆ ನನ್ನ ಮಗ. ಈಗ ಮನೆ ಕಟ್ಟಿ 15 ವರ್ಷ ಆಯಿತು, ಇನ್ನೂ ಸ್ವಲ್ಪ ಜಲ್ಲಿ ಇದೆ, ಅದನ್ನೇ ಹೆಕ್ಕಿ ಹೆಕ್ಕಿ ತೊಗೊಂಬರ್ತಾ ಇದ್ದಾನೆ ಅವನು. ತೊಗೊಂಬರಲಿ ಫ್ರೆಂಡ್ಸ್, ಸೊಳ್ಳೆಗಳು ಕಡಿತಾ ಇದ್ದಾವೆ. ಇನ್ನೂ ಪೂಜೆ ಮಾಡಿಲ್ಲ, ಹೂ ಕೊಯ್ದಿಲ್ಲ ಇವತ್ತು, ಹೂ ಕೊಯ್ಬೇಕಿನ್ನು. ಇವತ್ತು ದೇವರ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ದೇವರ ತೊಳಿಬೇಕಂಥೇಳಿ ಅಂದ್ಕೊಂಡಿದ್ದೇನೆ. ಈಗ ದೇವರ ತೊಳಿತೀನಿ ಮೊದಲಿಗೆ. ಯಜಮಾನ್ರು ಒಂದು ಹಲಸಿನ ಹಣ್ಣು ಕೂಡ ತಂದಿದ್ದಾರೆ ನೋಡಿ, ಇಲ್ಲಿ ಇಟ್ಟಿದ್ದಾರೆ, ಕಾಣಿಸುತ್ತಾ? ಹಲಸಿನ ಹಣ್ಣು ತಂದಿದ್ದಾರೆ. ಹಣ್ಣಾಗಿಲ್ಲ ಇನ್ನು, ಪರಿಮಳ ಬರಬೇಕು. ಈ ಸತಿ ಹಲಸಿನ ಹಣ್ಣು ತಿನ್ನೋದಕ್ಕೆ ಸ್ವಲ್ಪ ಭಯ ಆಗುತ್ತೆ ನನಗೆ, ತಿನ್ನಲ್ಲ ಫ್ರೆಂಡ್ಸ್, ಹೆದರಿಕೆ. ನೋಡಿ ಇಲ್ಲಿ ಕೊಬ್ಬರಿ ಎಲ್ಲ ಬೂಸ್ರು ಬರುತ್ತೆ, ಯಜಮಾನ್ರು ತಂದಿರೋದು, ಅದಕ್ಕಾಗಿ ಇಲ್ಲಿ ಇಟ್ಟಿದ್ದೇನೆ. ಸ್ವಲ್ಪ ಬಿಸಿಲು ಬಂದಿದೆ ಅಂಥೇಳಿ ಈಗ ಒಳಗೆ ಹೋಗ್ತೀನಿ, ನನ್ನ ಕೆಲಸ ಮಾಡ್ಕೊತೀನಿ. ಶ್ರೇಯ ಅಲ್ಲಿ ಕೂತಿದ್ದಾಳೆ ಓದ್ಕೊಂತ. ಏನು ಮಾಡತ್ತೀಯಮ್ಮ? ಹಾಂ, ಇಲ್ಲಿದ್ದಾರೆ ನೋಡಿ, ಇವ್ರು ಕೂತಿದ್ದಾರೆ ಇಲ್ಲಿ. ನಾನು ತಲೆಗೆ ಮೆಹಂದಿ ಹಚ್ಕೊಂಡೆ ನೋಡಿ, ಇಲ್ಲಿ ಮೆಹಂದಿ ಹಚ್ಕೊಂಡಿದ್ದೇನೆ. ತಲೆ ಸ್ನಾನ, ಈಗ ಒಂದು ಸ್ನಾನ ಆಗಿದೆ ಬೆಳಗ್ಗೆ, ಇನ್ನು ತಲೆಗೆ ಮೆಹಂದಿ ಹಚ್ಕೊಂಡಿದ್ದೇನಲ್ಲ, ಇನ್ನೊಂದು ಸತಿ ಸ್ನಾನ ಮಾಡಬೇಕು. ಮಳೆ ಬಂತು ಮತ್ತು ಬಿಸಿಲಲ್ಲಿ ಮಳೆ ಬಿಡ್ತಾ ಇಲ್ಲ ಫ್ರೆಂಡ್ಸ. ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೋತೇನೆ. ಬಟ್ಟೆ ತೊಳೆದು ಹಾಕಿದ್ನಿ ಅಂದ್ರೆ ಸ್ವಲ್ಪ ಮಳೆ ಬಿಟ್ಟರೆ ಆರ್ತಾವಲ್ಲ, ಅದಕ್ಕಾಗಿ. ನೋಡಿ, ಇಷ್ಟೋ ತನಕ ನನ್ನ ಮಗ ಪಾಪ ಫ್ರೆಂಡ್ಸ ತೋಡ್ ಮಣ್ಣೆಲ್ಲ ಹಾಕಿದ್ದಲ್ಲ ನೋಡಿ, ಯಾವ ಥರ ಮಳೆ ಆಯಿತು ಯಪ್ಪ. ನೋಡಿ, ಈ ಥರ ಮಳೆ ಆದರೆ ಏನು ಮಾಡ್ಬೇಕು ನೋಡಿ. ಎಷ್ಟೋ ತನಕ ಎಲ್ಲ ಇಲ್ಲೆಲ್ಲ ಹಾಕಿತ್ತು ನನ್ನ ಮಗ ಕಷ್ಟಪಟ್ಟು. ನೋಡಿ, ಮಳೆ ನೀರು ನೋಡಿ ಯಾವ ಥರ ಬೀಳ್ತಾ ಇದೆ, ಕಾಣ್ತಾ ಇದೆ ಎಲ್ಲ. ಇನ್ನೂ ಮಳೆ ಇದೆ. ಮಳೆಯಲ್ಲಿ ಹೊರಗೆ ಬಂದೆ ನಾನು, ಅಂದರೆ ಮಣ್ಣೆಲ್ಲ ಹೋಗ್ತಾ ಇದೆ, ಏನು ಮಾಡತೈತೆ ಅಂತೇಳಿ ನೋಡಲಿಕ್ಕೆ ಅಂತೇಳಿ ಬಂದೆ ಫ್ರೆಂಡ್ಸ. ನೋಡಿ, ಒಂದು 5ರಿಂದ 10 ನಿಮಿಷನ ಆಗಿಲ್ಲ ಮಳೆ ಫುಲ್ಲು. ನೋಡಿ ಈ ಥರ ಈಗ ಏನು ಮಾಡಬೇಕು, ನೀರು ಮೇಲಿಂದೆಲ್ಲ ಬರ್ತೈತಿ ಅಂಥೇಳಿ ಪಾಪ ನನ್ನ ಮಗ ಎಷ್ಟೋ ತನಕ ಕಷ್ಟಪಟ್ಟು ಹಾಕಿತ್ತು. ಮಳೆ ಸರಿಯಾಗಿ ಆಗ್ತಾಯಿದೆ ನೋಡಿ. ಇಲ್ಲೆಲ್ಲ ಹಾಕಿದ್ದಲ್ಲ ಅವು ಮಾಡುವಾಗ ಬಿಸಿಲು ಬಿದ್ದಿತ್ತು, ಈಗ ಮಳೆ ಬಂದು ಮಳೆ ಆಗ್ತಾಯಿದೆ. ನೀರು ನೋಡಿ ಯಾವ ಥರ ಬರುತ್ತೆ, ಮೇಲಿಂದೆಲ್ಲ ಬರುತ್ತೆ. ಅದಕ್ಕೋಸ್ಕರನೇ ಈ ಥರ ನಮ್ಮ ಮನೆ ಹತ್ರ ನೀರು ನಿಲ್ಲುತ್ತೆ. ಇಲ್ಲಿ ಅಲ್ಲಿಂದ ಬರುತ್ತೆ ನೀರು, ಮನೆಯಿಂದ ಅಲ್ಲಿಂದ ಬಂದು ಇಲ್ಲಿವರೆಗೂ ಬರುತ್ತೆ. ಮಳೆ ಬಂತು ಬಂತು ಫ್ರೆಂಡ್ಸ್, ಬಂತು, ಜೋರು ಬಂತು ಮಳೆ. ಮಳೆ ಬಂತು, ಜೋರು ಬಂತು. ಒಳಗೆ ಹೋಗ್ತೇನೆ ಫ್ರೆಂಡ್ಸ, ಬನ್ನಿ. ಈಗ ಏನಾದರೂ ಒಂದು ಸ್ನ್ಯಾಕ್ಸ್ ಮಾಡ್ತೇನೆ ಮಕ್ಕಳಿಗೆ. ಮಳೆನೂ ಬರ್ತಾಯಿದೆ, ಜಿಟಿ ಜಿಟಿ ಮಳೆಗೆ ಏನಾದರೂ ಒಂದು ತಿನ್ಬೇಕನ್ಸುತ್ತೆ. ಮಕ್ಕಳು ಏನಾದರೂ ಮಾಡಮ್ಮ ಅಂತ ಇದ್ರು. ಏನು ಮಾಡ್ಬೇಕಂತಂದರೆ, ಮೊನ್ನೆ ಸಂತೆಗೆ ಹೋದಾಗ ಚುಮ್ಮರಿ ತಂದಿದ್ದೆ, ಅದರದ್ದೇ ಮಂಡಕ್ಕಿದ್ದು ಚುಮ್ಮರಿ ಮಾಡಿಕೊಡ್ತೇನೆ. ಎಲ್ಲ ತರಕಾರಿ ಹಾಕಿ ಮಾಡಿಕೊಡ್ತೇನೆ. ಮಳೆ ಅಂತೂ ಮತ್ತೆ ಜೋರು ಬಂತು. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಜನರಿಗೆ ಶೇರ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಯಾಕೋ ಗೊತ್ತಿಲ್ಲ, ವ್ಯೂಸ್ ಬರ್ತಾ ಇಲ್ಲ. ಪ್ಲೀಸ್ ಆದಷ್ಟು ಆದಷ್ಟು ಜನರಿಗೆ ಶೇರ್ ಮಾಡಿ. ನಾನು ವಿಡಿಯೋ ಮಾಡೋದನ್ನು ನಿಲ್ಲಿಸಿಲ್ಲ, ಎಷ್ಟೇ ಕಷ್ಟ ಆದರೂ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಮತ್ತೆ ಮಳೆ ಜೋರು ಬಂತಲ್ಲ, ನೀರು ಸ್ಪೀಡಾಗಿ ಬೀಳ್ತಾ ಇದೆ. ನಾನು ಮೇಲೆ ಕೂಡ ಹೋಗಬೇಕು, ಹೋಗಿಲ್ಲ ಇವತ್ತು. ಹಾಗೆ ಧನುಷ್ ಬರಬೇಕು, ಧನುಷ ನಾನು ಒಟ್ಟಿಗೆ ಹೋಗಿ ಬರ್ತೇವೆ ಫ್ರೆಂಡ್ಸ್. ಮಳೆ ಬಂತು ಜೋರು, ಒಳಗಡೆ ಹೋಗ್ತೀನಿ, ಸ್ನ್ಯಾಕ್ಸ್ ಒಂದು ಮಾಡಿಕೊಡ್ತೇನೆ ಮಕ್ಕಳಿಗೆ.
ಹಾಂ, ಬಾಯ್ ಬಾಯ್.
ನೋಡಿ, ಶ್ರೇಯಮ್ಮ ಚುನ್ಮರಿದು ಮಾಡ್ತಾ ಇದ್ದಾಳು. ಇಲ್ಲಿ ಚುನ್ಮರಿ ತೊಗೊಂಡಾಳು, ಖಾರ ಚುನ್ಮರಿ. ಹಾಗೆ ಶೇಂಗಾ ಹಾಕಿದ್ಲು.
ಶೇಂಗಾ ಶೇಂಗಾ.
ನೀನೇ ಹೇಳಮ್ಮ ಏನೇನು ಹಾಕಿದೆ ಅಂತ. ಒಟ್ಟು ಫುಲ್ ಶೇಂಗಾ ಹಾಕ್ತಾಳೆ ಮಾತ್ರ ಅದ್ರಾಗ.
ಟೊಮೆಟೊ ಈರುಳ್ಳಿ ಹಾಕ್ಲಾ?
ಹಾಂ, ಟೊಮೆಟೊ ಹಾಕು, ಈರುಳ್ಳಿ ಹಾಕು.
ಅಷ್ಟು?
ಹಾಂ, ಜಾಸ್ತಿ ಹಾಕೋ ನೋಡಿ, ಜಾಸ್ತಿ ಹಾಕ್ಬೇಡ. ಸರಿ, ಬಿಡು ಬಿಡು ಬಿಡು, ಸಾಕು. ನೋಡಿ, ಈಗ ಈರುಳ್ಳಿ ಹಾಕಿದ್ಲು, ಟೊಮೆಟೊ ಹಾಕು ಅಷ್ಟು. ಸ್ಪೂನಿಂದ ಹಾಕೋಲ್ಲ. ಹಾಂ, ಟೊಮೆಟೊ. ಇಲ್ಲಿ ಚಿಲ್ಲಿ ಪೌಡರ್ ಚೂರು ಹಾಕು, ಚಿಲ್ಲಿ ಪೌಡ್ರ್ ಜಾಸ್ತಿ ಹಾಕ್ಬೇಡ, ಇನ್ನೂ ಕಮ್ಮಿ. ಖಾರ ಇದೆ ಅದರಲ್ಲಿ ಶ್ರೇಯಮ್ಮ, ಖಾರದ್ದು ತಂದಿನಲ್ಲ.
1 table spoon
ಹಾಂ, ಸಾಕು ಸಾಕು. ನೋಡಿ, ಚಿಲ್ಲಿ ಪೌಡ್ರು ಒಂದು ಅರ್ಧ ಟೇಬಲ್ ಸ್ಪೂನ್ಕಿಂತ ಕಮ್ಮಿನೇ ಹಾಕಿದ್ದಾಳೆ. ಚೂರು ಉಪ್ಪು.
ಉಪ್ಪು 1 ಟೇಬಲ್ ಸ್ಪೂನ್.
ಅಯ್ಯಯ್ಯಪ್ಪ, 1 ಟೇಬಲ್ ಸ್ಪೂನ್ ಹಾಕಿ ಎಲ್ಲಿ ಕಳಿಸ್ಬೇಕಂತೀಯಮ್ಮ?
ರುಚಿಯಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ, ಸ್ವಲ್ಪ ಹಾಕು. ಹ್ಞೂ, ಒಂದು ಚೂರು ಹಾಕು. ಹಾಂ, ಬಿಡು, ಸಾಕು. ನೋಡಿ, ಉಪ್ಪು, ಚಿಲ್ಲಿ ಪೌಡರು, ಟೊಮೆಟೊ, ಈರುಳ್ಳಿ, ಶೇಂಗಾ, ಚುನ್ಮರಿ ಹಾಕಿದ್ದಾಳೆ. ಈಗ ಎಣ್ಣೆ ಹಾಕ್ಬೇಡಮ್ಮ. ಹ್ಞೂ, ನೋಡಿ, ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದಾಳೆ ಶ್ರೇಯಮ್ಮ.
ಇಲ್ಲ ಇಲ್ಲ, ಸಾಕು.
ನೋಡಿ, ಈಗ ಎಣ್ಣೆ ಕೂಡ ಹಾಕ್ತಾ ಇದ್ದಾಳೆ. ಹಾಂ, ಸಾಕು. ಇದಕ್ಕೆ ಹಸಿ ಮಾವಿನಕಾಯಿ ಇದ್ದರೆ ತುರಿದ್ಬಿಟ್ಟು ಹಾಕ್ಕೋಬೋದು, ಇಲ್ಲಾಂದರೆ ಲಿಂಬೆ ರಸ ಕೂಡ ಹಾಕ್ತಾರೆ ಫ್ರೆಂಡ್ಸ. ನೋಡಿ, ಲಿಂಬೆ ರಸ ಕಟ್ ಮಾಡ್ಕೊಂಡು ಬೀಜ ತೆಗಿತಾ ಇದ್ದಾಳೆ ಶ್ರೇಯಮ್ಮ. ನೋಡಿ, ಲಿಂಬೆ ರಸ ಹಾಕಿದರೆ ತುಂಬಾ ಟೇಸ್ಟ್ ಬರುತ್ತೆ ಅದಕ್ಕೆ. ನೋಡಿ, ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾಳೆ ಶ್ರೇಯ. ಫ್ರೆಂಡ್ಸ್, ಆ ಲಿಂಬೆ ಹಣ್ಣಿನಕ್ಕಿಂತ ಹಸಿ ಮಾವಿನಕಾಯಿ ತುರಿದ್ಬಿಟ್ಟು ಹಾಕಿದ್ರೆ ಇನ್ನೂ ಅಂದರೆ ಮಸ್ತಾಗಿರುತ್ತೆ ಇದು, ತುಂಬಾ ಟೇಸ್ಟಾಗಿರುತ್ತೆ. ಈ ಥರ ನಾವು ಸಾಯಂಕಾಲ ಮಕ್ಕಳಿಗೆಲ್ಲ ಮಾಡಿಕೊಟ್ರೆ, ಈಗ ಕಾಲೇಜ್ ರಜೆ ಇದೆ, ಶ್ರೇಯಮ್ಮನೇ ಮಾಡ್ತಾಯಿದ್ದಾಳೆ ಫ್ರೆಂಡ್ಸ್. ಕೇಳಿ ಕಲಿತಾ ಇದ್ದಾಳೆ, ಕಲೀಲಿ ಮಾಡಲಿ ಅಲ್ವಾ. ಎಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡ್ಬೇಕು ಶ್ರೇಯ, ಚೆನ್ನಾಗಿ ಮಿಕ್ಸ್ ಮಾಡು ಕರೆಕ್ಟಾಗಿ. ಅದ್ರಾಗೇನು ಕರಿಬೇವು ಸೊಪ್ಪು ದೊಡ್ಡ ದೊಡ್ಡ ಹೆಕ್ಕಿಡಾತಾಳೆ ನೋಡಿ ಫ್ರೆಂಡ್ಸ್, ತಿನ್ನಲಿಕ್ಕೆ ಅವಳು ಬಾಯಿಗೆ ಬರುತ್ತೆ ಅಂತೇಳಿ. ಎಷ್ಟು ಕರಿಬೇವು ಸೊಪ್ಪು ಅಂದರೆ ಎಷ್ಟು ಅಲರ್ಜಿ ಅವಳಿಗೆ. ಕರಿಬೇವು ಸೊಪ್ಪು ತಿನ್ಬೇಕಂದ್ರೂ ಕೇಳೋದಿಲ್ಲ ಮಕ್ಕಳು.
ಆಯ್ತು.
ಇನ್ನೊಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡು.
ತಗೋ, ಎಲ್ಲರಿಗೂ ಹಾಕು. ಅವ್ರ ಪಪ್ಪ ಇಲ್ಲ ಫ್ರೆಂಡ್ಸ್, ಹೊರಗಡೆ ಹೋಗಿದ್ದಾರೆ. ಮಾಡ್ಕೊಂಡು ತಿಂತಾ ಇದ್ದೀವಿ ಅಲ್ಲ ಶ್ರೇಯ? ಪಪ್ಪ ಬಂದು ಹೇಳಿದರೆ ನಾವಂತೂ ಕೇಳೋದೇ ಇಲ್ಲ, ನೀನೇ ಕೇಳ್ಬೇಕು. ನಾನು ಶ್ರೇಯ ಮಾಡಿಕೊಟ್ಟಾಳ ತಿಂದೀವಿ ಅಂತ ಹೇಳ್ತೀವಿ ನಾವು, ಆಯ್ತಲ್ಲ?
ಸಾಕಲ್ಲ?
ಹ್ಞೂ, ಹಾಕು. ನೋಡಿ, ಎಲ್ಲರಿಗೆ ಹಾಕಿ ಕೊಡ್ತಾ ಇದ್ದಾಳೆ ಫ್ರೆಂಡ್ಸ. ನೀವೇ ಮಾಡತ್ತೀರಿ ಇಲ್ಲಿ? ನೀವೇ ಮಾಡತ್ತೀರಿ? ನೋಡಿ, ಇಲ್ಲಿ ಕೂತಿದ್ದಾನೆ ಅವನು. ತೈಲ್ ಇದು ಉಪ್ಪಿನ ಬಿಸ್ಕೆಟ್ ಫ್ರೆಂಡ್ಸ್, ಊರಿಂದ ಬರುವಾಗ ತಂದದ್ದು. ಸೊ ಮಂಡಕ್ಕಿ ಕೊಡೋಣ.
ನೀನು ಸಾಕಲ್ಲ ಇಷ್ಟಮ್ಮ?
ನೋಡಿ ಇಲ್ಲಿ ಇದನ್ನು ಎಷ್ಟು ತಂದಿದ್ದೀವಿ ಚುನ್ಮರಿ, ಇದೊಂದು ಇಷ್ಟಿದೆ. ಯಜಮಾನ್ರಿದ್ದಾಗ ಒಂದು ಸತಿ ಮಾಡಿಕೊಡ್ತೇವೆ ನೋಡಿ. ಏನೋ ಸಾಯಂಕಾಲ ಮಾಡ್ತೇವೆ. ಫ್ಯಾನ್ ಸ್ಲೋ ಮಾಡಪ್ಪ. ನೋಡಿ ಫ್ರೆಂಡ್ಸ, ಬೆಳಗ್ಗೆಯಿಂದ ಕರೆಂಟ್ ಇರಲಿಲ್ಲ, ಈಗ ಕರೆಂಟ್ ಬಂತು. ಸೆಕೆ ಆಗ್ತಾಯಿತ್ತು. ಈಗ ಮಂಡಕ್ಕಿ ನೋಡಿ ಶ್ರೇಯಮ್ಮ ಮಾಡಿದಾಳೆ. ಹೇಗೆ ಬಂದಿದೆ? ಸ್ಪೂನ್ ಕೊಡತ್ತ ಇಲ್ಲಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಕೊತ್ತಂಬರಿ ಸೊಪ್ಪು. ಈ ಥರ ಕರಿಬೇವು ಸೊಪ್ಪು ಮಂಡಕ್ಕಿಯಲ್ಲಿ ಹಾಕಿ ಕರೆದು ಕೊಟ್ಟಿರ್ತಾರೆ ಫ್ರೆಂಡ್ಸ್. ಎಷ್ಟು ದೊಡ್ಡದು ಇರ್ತಾವೆ, ಕಟ್ಟಾಗಿರ್ತಾವೆ. ಅವ್ನು ಹೆಕ್ಕಿ ಹೆಕ್ಕಿ ಅಲ್ಲಿ ಇಟ್ಲು ನೋಡಿ ಅವಳಿಗೆ. ಈ ಥರ ಇದ್ದಾರೆ ಮಕ್ಕಳು. ಇರಲಿ ಫ್ರೆಂಡ್ಸ, ಹೇಗಾಗಿದೆ ಅಂಥೇಳಿ ತಿಂದ್ಬಿಟ್ಟು ಹೇಳ್ತೇನೆ ನಿಮಗೆ. ನೀವು ಮಾಡಿರೋಂಥ ಮಂಡಕ್ಕಿ ಹೇಗಿದೆ? ಚೆನ್ನಾಗಿ ಉಂಟಾ? ಟೇಸ್ಟ್ ಆಗಿದೆಯಾ ಫ್ರೆಂಡ್ಸ? ನಾನು ಟೇಸ್ಟ್ ಮಾಡಿ, ತುಂಬಾ ಚೆನ್ನಾಗಿದೆ, ಟೇಸ್ಟಾಗಿ ಮಾಡಿದ್ದಾಳೆ. ನೀವು ಒಮ್ಮೆ ಮನೆಯಲ್ಲಿ ಸಿಂಪಲ್ಲಾಗಿ ಇದೇ ಥರ ಮಾಡ್ಕೊಳ್ಳಿ. ಶ್ರೇಯ ಮಾಡಿರೋದು ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ.